ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಅಧಿಕಾರ ಇಲ್ಲದೇ ಇದ್ದರೂ ಜನಸಾಗರದ ಜನನಾಯಕ ಈ ಎಂ ರುದ್ರೇಶ್. ಏನಿದು, ಅಧಿಕಾರ ಇಲ್ಲದಿದ್ರೂ ಜನಸಾಗರದ ಜನನಾಯಕ ಈ ರುದ್ರೇಶ್ ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ ಹಲವರನ್ನು ಕಾಡಬಹುದು. ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯದ ರೈತ ಮೋರ್ಚಾದ ಉಪಾಧ್ಯಕ್ಷರಾಗಿರ್ತಕ್ಕಂಥ, KRIDL ಹಾಗೂ ಕಂಠೀರವ ಸ್ಟುಡಿಯೋದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಎಂ ರುದ್ರೇಶ್ ಅವರ 53ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ಅವರ ಸ್ವಗೃಹದಲ್ಲಿ ನಡೆಸಿದಂತಹ ಕಾರ್ಯಕ್ರಮದೊಳಗೆ ಜನಸಾಗರವೇ ಹರಿದು ಬಂದಿತ್ತು. ಆ ಜನಸಾಗರ ಹರಿದು ಬಂದ ಸಂದರ್ಭದೊಳಗೆ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಬೇಬಿ ಮಠದ ಶ್ರೀಪಾದಂಗಳವರು ಶ್ರೀಗಳವರು ಒಂದು ಮಾತನ್ನು ಹೇಳಿದ್ರು. ಅಧಿಕಾರ ಇಲ್ಲದಿದ್ದರೂ ಕೂಡ ಇಷ್ಟೊಂದು ಜನಸಾಗರ ಇದೆ, ಜನನಾಯಕರಾಗಿದ್ದಾರೆ ರುದ್ರೇಶ್ರವರು, ತಾಳ್ಮೆಯಿಂದ ಕಾದರೆ ಖಂಡಿತ ಅಧಿಕಾರ ಪ್ರಾಪ್ತಿಯಾಗುತ್ತೆ ಅನ್ನುವ ಮಾತುಗಳನ್ನು ಅವರು ಆಡಿದ್ರು. ಆ ವಿವರವನ್ನೆಲ್ಲ ನಾನು ಆಮೇಲೆ ಕೊಡ್ತೇನೆ. ಅತ್ಯಂತ ಮುಖ್ಯವಾಗಿ ರುದ್ರೇಶ್ ಅವರು ಪ್ರತಿ ವರ್ಷ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ತಾರೆ. ಒಂದಲ್ಲ ಒಂದು ವಿಶೇಷವನ್ನು ಅಲ್ಲಿ ನಡೆಸ್ತಕ್ಕಂಥದ್ದು ಸಹಜವಾಗಿ ನಡೆದು ಬಂದಿರತಕ್ಕಂಥದ್ದು. ಅನೇಕರ ಜವಾಬ್ದಾರಿಯನ್ನು ಹೊತ್ತುಕೊಳ್ತಾರೆ. ಸ್ನೇಹಿತರು, ಅವರ ಬಂಧು ಬಳಗ ಎಲ್ಲರೂ ಸೇರಿ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡ್ತಾರೆ. ಇವತ್ತು ಪಕ್ಷಾತೀತವಾಗಿ ಜನಸಾಗರ ಹರಿದು ಬಂತು. ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಆ ಜನಸಾಗರದ ಮಧ್ಯದೊಳಗೆ ತೊಯ್ದು ತೊಪ್ಪೆಯಾಗಿ ಹೋಗಿದ್ರು ಈ ರುದ್ರೇಶ್. ಬಿಸಿಲಿನ ದಗೆಯೊಳಗೆ ಬೆವರು ಬೆವರು ಬೆವತು ಹಾಕಿದಂತಹ ರೇಷ್ಮೆಯ ಪಂಚೆ, ರೇಷ್ಮೆಯ ಶರ್ಟು ಕೂಡ ಪೂರ್ತಿ ತೊಯ್ದು ತೊಪ್ಪೆಯಾಗಿ ಹೋಗಿತ್ತು. ಬದಲಿಸಿಕೊಳ್ಳಲು ಸಮಯವಿರಲಿಲ್ಲ. ಅಂದರೆ ಜನಸಾಗರ ಎಷ್ಟು ಬಂದಿತ್ತು ಅನ್ನುವಂಥದ್ದನ್ನು ಯೋಚನೆ ಮಾಡಿ. ಅಷ್ಟೇ ಅಲ್ಲ, ನಾನು ಅವರನ್ನು ಹೊಗಳೋಕ್ಕೋಸ್ಕರವಾಗಿ ಈ ಮಾತನ್ನು ಹೇಳ್ತಾ ಇಲ್ಲ. ಇನ್ನೊಂದು ವಿಶೇಷ ಅಂತೇಳಿದ್ರೆ, ಅವರ ಸುಪುತ್ರರಿಬ್ಬರು ಕೂಡ, ಅವರ ಮಕ್ಕಳು, ಅಪ್ಪ ನಿನ್ನ ಜೊತೆ ನಮ್ಮದೊಂದು ಫೋಟೋ ತೆಗೆಸ್ಕೊಡೋಕೆ ಅವಕಾಶ ಕೊಡಿ ಅಂತ ಕೇಳಿ ಪಕ್ಕದಲ್ಲಿ ನಿಂತು ಫೋಟೋವನ್ನು ತೆಗೆಸಿಕೊಂಡ್ರು. ಅದು ಮಧ್ಯಾಹ್ನ 2:30 ಆದ ಮೇಲೆ. ಅಲ್ಲಿಯವರೆಗೆ ಮಕ್ಕಳ ಕೈಗೆ ಅಪ್ಪನೇ ಸಿಕ್ಕಿರಲಿಲ್ಲ ರುದ್ರೇಶ್ ಅವರು. ಅಷ್ಟೊಂದು ಜನಸಾಗರ ಹರಿದು ಬಂದಿತ್ತು. ಮಕ್ಕಳು ಕೂಡ ಅಪ್ಪನ ಅಪಾಯಿಂಟ್ಮೆಂಟ್ ತಗೊಂಡು ಫೋಟೋ ತೆಗೆಸ್ಕೊಳ್ಳಬೇಕು ಅನ್ನುವಷ್ಟರ ಮಟ್ಟಿಗೆ ಅವರ ಅಭಿಮಾನಿಗಳು ಬಂದಿದ್ದರು. ಇದು ಉತ್ಪ್ರೇಕ್ಷೆಗೆ ಹೇಳ್ತಿಲ್ಲ, ರುದ್ರೇಶ್ ಅವರನ್ನು ಹೊಗಳಿ ನಮಗೇನೂ ಆಗಬೇಕಾದಿಲ್ಲ. ಅವರ ಕಾರ್ಯವನ್ನು ತಪ್ಪನ್ನು ಹುಡುಕಿ ಕೊಟ್ಟರೆ ಅವ್ರಿಗೆ ನಾವು ತೆಗಳುವುದಕ್ಕೂ ರೆಡಿ ಇದ್ದೇವೆ, ಅವರ ತಪ್ಪನ್ನು ಹೆಕ್ಕಿ ತೆಗೆದು ಮಾತನಾಡಲಿಕ್ಕೆ ರೆಡಿ ಇದ್ದೇವೆ. ಯಾಕೆಂದರೆ ಏನಪ್ಪ ಇಷ್ಟು ಹೊಗಳ್ತಾ ಇದ್ದಾರೆ ಅನ್ನುವಂಥದ್ದಲ್ಲ, ಅಲ್ಲಿ ಇದ್ದು ಕಣ್ಣಾರೆ ಕಂಡಂಥದ್ದು. ಅವ್ರ ಮಕ್ಕಳು ಅಪ್ಪ ನಮಗೊಂದು ಫೋಟೋ, ಅಪ್ಪ ನಮಗೊಂದು ಮಕ್ಕಳು ಫೋಟೋ ಅಂತ ಹೇಳ್ತಾ ಇದ್ರು ಅಂದರೆ ಇನ್ನೆಷ್ಟರ ಮಟ್ಟಿಗೆ ಜನಸಾಗರ ಇದ್ದೀತು ಅಂತ ಹೇಳಿ ಅಂತ. ನಿಜ, ಹರಗುರು ಚರಮೂರ್ತಿಗಳು ಅನೇಕರು ಆಗಮಿಸಿದ್ರು.
ಮೈಸೂರಿನ ಸುತ್ತೂರು ಮಹಾಸಂಸ್ಥಾನದ ಶ್ರೀಗಳು ಬಂದು ಕೂಡ ಅಲ್ಲಿ ಶಿವಪೂಜೆಯನ್ನು ನೆರವೇರಿಸಿ ರುದ್ರೇಶ್ ಅವರನ್ನು ಆಶೀರ್ವದಿಸುವುದಂಥದ್ದು ನಿಜಕ್ಕೂ ಒಂದು ಅತ್ಯಂತ ವಿಶೇಷಗಳಲ್ಲಿ ಒಂದು ಅಂತ ಹೇಳ್ಬೋದು. ಅನೇಕರು ಹರಚರ ಗುರುಮೂರ್ತಿಗಳು ಬಂದು ಆಶೀರ್ವಾದವನ್ನು ಮಾಡಿದರು, ಉನ್ನತ ಅಧಿಕಾರ ಪ್ರಾಪ್ತಿಯಾಗಲಿ ಅಂತ ಹೇಳಿದರು. ಯಡಿಯೂರಪ್ಪನವರ ಅವಧಿಯೊಳಗೆ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅಧಿಕಾರದ ಅಗತ್ಯತೆ ಅವಶ್ಯಕತೆ ಅವರಿಗಿಲ್ಲ, ಜನರಿಗಿದೆ, ಅವರ ಸೇವೆ ಅಗತ್ಯ ಇದೆ ಎನ್ನುವಂಥ ಮಾತುಗಳನ್ನು ಹೇಳಿದಂಥದ್ದು. ಕಾರ್ಯಕ್ರಮಗಳಿಗೆ ಅನೇಕ ಚರಮೂರ್ತಿಗಳ ಜೊತೆಯೊಳಗೆ ಸುತ್ತೂರು ಮಹಾಸಂಸ್ಥಾನದವರು ಬಂದಿದ್ದರು ಅನ್ನುವ ವಿಶೇಷದ ಜೊತೆಗೆ ಗೊಲ್ಲಹಳ್ಳಿಯ ಪ್ರಕಾಶು, ಮಹೇಶು, ಕೆಂಗೇರಿ ಪುರಸಭೆಯ ಮಾಜಿ ಅಧ್ಯಕ್ಷ KR Satyanarayana. KR Satyanarayana ಇತ್ತೀಚೆಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದೇ ಕಡಿಮೆ, ಆಚೆ ಬರುವುದೇ ಇಲ್ಲ ಅನ್ನುವ ಸಂದರ್ಭದೊಳಗೆ ಬಹುಶಃ ನಿನ್ನೆ ನಡೆದಂತಹ ಏನೋ ಕುಂಬಳಗೋಡಿನ ದೇವರಾಜ ಆಯ್ಕೆ ಅಲ್ಲಿ ಬಿಟ್ಟರೆ ನೋಡಿದಂಥದ್ದು ರುದ್ರೇಶ್ರವರ ಹುಟ್ಟುಹಬ್ಬದೊಳಗೆ. ಎಷ್ಟು ವರ್ಷಗಳ ಕಾಲ ರುದ್ರೇಶ್ವರ ಹುಟ್ಟುಹಬ್ಬಕ್ಕೆ ಅವ್ರು ಬಂದಿರಲಿಲ್ಲ, ಇವತ್ತು ಬಂದದ್ದು ವಿಶೇಷ ಅಂತ ಹೇಳಿ ಅಂತ ನಾವು ಗಮನಿಸಿದಾಗೆ, ಅದನ್ನೇನು ವಿಶೇಷ ಅಂತ ಹೇಳಂತಲ್ಲ, ನಾವು ಗಮನಿಸಿದ್ದೇವೆ, ಅದನ್ನು ಹೇಳ್ತಾ ಇದ್ದೇವೆ. ಹಾಗೆ ರಾ ಆಂಜನಪ್ಪನವರು, ಶಶಿಕುಮಾರು, ಮೋಹನ್ ಕುಮಾರು, ಜಗದೀಶು, ಪರಂಶಿವಯ್ಯ, ಬೆಟ್ಟಯ್ಯ, CM ಮಾರೇಗೌಡರು, ದೀಪಕ್ಕು, KR Sudhir, Nagaraju, Bengaluru ನಗರ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಮರಿಸ್ವಾಮಿ, ಮಾಜಿ ಸಚಿವ ರೇಣುಕಾಚಾರ್ಯ ಸೇರಿದಂತೆ ಅನೇಕರು ಬಂದಿದ್ದರು. ನಾನೇನಾದ್ರು ಹೆಸರು ಹೇಳಲಿಕ್ಕೆ ಹೋದರೆ ಬಹುಶಃ ಇಡೀ ಒಂದು ದಿವಸ ಆಗೋದ್ರಿಂದ ನೋಡಿದಂಥ ಕೆಲವೊಂದಷ್ಟು ಹೆಸರುಗಳಿದೆ, ಇನ್ನು ಕೆಲವೊಂದಷ್ಟು ಹೆಸರುಗಳನ್ನ ಹೇಳೋಕ್ಕೆ ಹೋಗೋದಿಲ್ಲ, ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ಸ್ಗಳು ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಇದನ್ನು ಹೇಳಿ ಮುಂದುವರೆದ ಭಾಗವಾಗಿ ಎಂ ರುದ್ರೇಶ್ರವರು ಸುದ್ದಿ ಮೃದಂಗಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟರು. ನನ್ನ ಮೇಲೆ ವಿಶ್ವಾಸವನ್ನೇ ಇಟ್ಟು ಅವತ್ತಿಂದ ಇವತ್ತಿನವರೆಗೆ 53 ವರ್ಷಗಳ ಕಾಲ ನನ್ನೊಟ್ಟಿಗೆ ಬಂದು ಅಭಿಮಾನದಿಂದ ನನ್ನನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದಾರೆ ಅನ್ನುವ ಮಾತನ್ನು ಹೇಳಿದರು. suddi mrudanga ಒಂದು ಪ್ರಶ್ನೆಯನ್ನು ಕೂಡ ಕೇಳಿತು. ಕಳೆದ ವರ್ಷ ತಮ್ಮ ಹುಟ್ಟುಹಬ್ಬದೊಳಗೆ ತಾವು ವಿಧಾನಸಭೆಗೆ ಪ್ರವೇಶ ಮಾಡಬಹುದು ಅಂತ ಅನೇಕರು ಅಂದ್ಕೊಂಡಿದ್ರು, ಆಗಲಿಲ್ಲ, ಬೇಸರ ಇದೆಯಾ ಅಂತಂದರೆ ಒಂದು ಮಾತನ್ನು ಹೇಳ್ತೇನೆ. ಎಂ ರುದ್ರೇಶು ಗ್ರಾಮೀಣ ಪ್ರದೇಶದ ಹುಡುಗನಾಗಿ ಬೆಳೆದಂತಿದ್ದರೂ ಕೂಡ ಇತ್ತೀಚೆಗೆ ಪರಿಪಕ್ವತೆ ಬೆಳೆದು ಬಂದುಬಿಟ್ಟಿದೆ. ಪರಿಪಕ್ವತೆಯಿಂದ ರಾಜಕಾರಣದಲ್ಲಿ ಮಾತನಾಡುವಂಥ ಶಕ್ತಿಯನ್ನು ಸಂಪಾದಿಸಿದ್ದಾರೆ. ಅದಕ್ಕೆ ಭೇಷ ಅನ್ನಲೇಬೇಕಾಗತ್ತೆ. ಏನು ಹೇಳಿದ್ರು ಅಂತಂದರೆ, 3 ತಿಂಗಳು ಬರ ಬಂದಿತ್ತು, ಈಗ ಪ್ರವಾಹ ಉಕ್ಕಿ ಹರಿತಾ ಇದೆ ಹಾಗೆ ಅಂತ. ಅದರ ಅರ್ಥ ನೋಡಿ, ಹೋದ ವರ್ಷ ನನಗೆ ಅಧಿಕಾರ ಸಿಗದೇ ಇದ್ದಾಗಲೂ ಕೂಡ ಹೀಗೆ ಇದ್ದೇನೆ, ಮುಂದೆ ಅಧಿಕಾರ ಸಿಗಬಹುದು ಅನ್ನುವ ಅರ್ಥ ಬರುವ ರೀತಿಯೊಳಗೆ ಬರಕ್ಕೂ ಪ್ರವಾಹಕ್ಕೂ ಉದಾಹರಣೆಯನ್ನು ಕೊಡುವಂತಹ ಪರಿಪಕ್ವತೆಯನ್ನು ಬೆಳೆಸಿಕೊಂಡಂತಹ ಎಂ ರುದ್ರೇಶ್ ಅವರು ಏನು ಹೇಳಿದ್ರು ಅನ್ನುವಂಥದ್ದನ್ನು ಕೇಳಿ.
ರುದ್ರೇಶ್ ಅವರೇ, ಇವತ್ತು ನಿಮ್ಮ 53ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ, ನಿಮ್ಮ ಅಭಿಮಾನಿಗಳು ಬಂದಿದ್ದಾರೆ, ಹಿತೈಷಿಗಳು, ಸ್ನೇಹಿತರೆಲ್ಲ ಬಂದಿದ್ದಾರೆ. ಏನು ಹೇಳ್ತೀರಿ ಇದಕ್ಕೆ?
ಪ್ರೀತಿ, ವಿಶ್ವಾಸ, ಅವತ್ತಿಂದ ಯಾವ ರೀತಿ ನಡ್ಕೊಂಡು ಹೋಗ್ತಾಯಿದ್ದೀವಿ ಆ ರೀತಿ ವಿಶ್ವಾಸದಿಂದ ನಮ್ಮನ್ನು ಅಭಿನಂದಿಸ್ತವ್ರೆ, ಹಾರೈಸ್ತವ್ರೆ, ಆರೈಕೆ ಮಾಡ್ತಾವ್ರೆ, ಆಶೀರ್ವದಿಸ್ತವ್ರೆ. ಎಲ್ಲರಿಗೂ ನನ್ನ ಅವರ ಪಾದಗಳಿಗೆ ನಮಸ್ಕರಿಸಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಇದೇ ವಿಶ್ವಾಸ 53 ವರ್ಷದಿಂದ ಬೆಳೆಸ್ಕೊಂಬಂದಿದ್ದೀನಿ, ಇದೇ ವಿಶ್ವಾಸ ಮುಂದಕ್ಕೂ ಬೆಳೆಸ್ಕೊಂಡು ಹೋಗ್ತೀನಿ.
ಕಳೆದ ವರ್ಷದ ಹುಟ್ಟುಹಬ್ಬದೊಳಗೆ ನೀವೆಲ್ಲೋ ವಿಧಾನಸಭೆಗೆ ಪ್ರವೇಶ ಮಾಡ್ತಾರೆ ಅನ್ನುವಂಥ ಕೂಗು ಬಹಳ ದೊಡ್ಡ ಪ್ರಮಾಣದಲ್ಲಿ ಎದ್ದಿತ್ತು. ಏನಾದ್ರು ಬೇಸರ ಆಗಿದೆಯಾ ಈ ವರ್ಷದಲ್ಲಿ ಅಥವಾ ಹೇಗಿದೆ?
ಬೇಸರ ಏನಿಲ್ಲ. ಇವಾಗ 3 ತಿಂಗಳು ಬರಗಾಲ ಇತ್ತು, ನೀರಿರಲಿಲ್ಲ. ಇವಾಗ ಯಥೇಚ್ಛವಾಗಿ ಫ್ಲಡ್ ಆಗ್ತಾಯಿದೆ, ಡ್ಯಾಮ್ಗಳೆಲ್ಲ ತುಂಬಿ ಓವರ್ಫ್ಲೋ ಆಗಿ ಹೋಗ್ತಾಯಿದೆ. ಹೆಂಗೆ ನಾವು ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಯಾವ್ಯಾವ ರೀತಿ ನಾವು ನಡ್ಕೊಂಡು ಹೋಗ್ತೀವಿ ಅದೇ ರೀತಿ ನಮ್ಮ ಜೀವನದಲ್ಲೂ ಬರುತ್ತೆ. ನಾವೇನು ಪೂರ್ವಜರಿಂದ ನಾವೇನು ರಾಜಕೀಯದ ಕುಟುಂಬದಲ್ಲೇನು ಹುಟ್ಟು ಬಂದಿಲ್ಲ, ಒಬ್ಬ ಸಾಮಾನ್ಯ ರೈತನ ಕುಟುಂಬದಲ್ಲಿ ಹುಟ್ಟಿದ್ದೀವಿ, ಇಷ್ಟು ಬೆಳೆದಿದ್ದೀವಿ, ಖುಷಿಯಾಗಿದೆ. ಇನ್ನೂ ಹೆಚ್ಚು ಬಂದರೆ ಇನ್ನೂ ಖುಷಿ ಆಗ್ತದೆ.
ಹರಚರ ಮೂರ್ತಿಗಳು ಬಂದು ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ನೀವೊಬ್ಬ ನಾಯಕ, ಮುಂದೆ ಇನ್ನೂ ರಾಜ್ಯ ಮೆಚ್ಚುವ ನಾಯಕನಾಗಬೇಕು ಅನ್ನುವಂಥ ಆಶೀರ್ವಾದ.
ಅವರ ಆಶೀರ್ವಾದ ಇದ್ದರೆ ಯಾವತ್ತೂ ಒಂದಲ್ಲ ಒಂದು ದಿವಸ ಆಗೇ ಆಗ್ತದೆ. ಆ ನಂಬಿಕೆ ರುದ್ರೇಶ್ಗಿದೆ. ನಮ್ಮೆಲ್ಲ ಹಿತೈಷಿಗಳು, ನನ್ನ ಆಶೀರ್ವದಿಸೋ ಜನರಿಗೆ ಇದೆ.
ಎಂ ರುದ್ರೇಶ್ ಅವರ ಮಾತನ್ನು ಕೇಳಿದ್ರಿ. ಅದಾದ ಮೇಲೆ ಶ್ರೀರಂಗಪಟ್ಟಣದ ಶ್ರೀಗಳವರೊಂದು ಮಾತನ್ನು ಹೇಳಿದರು. ಕಾಗೆ ಮತ್ತು ಕೂಗಲಿಯ ಎರಡನ್ನೂ ಕೂಡ ಉದಾಹರಣೆಯನ್ನು ಕೊಟ್ಟು ಸ್ವಲ್ಪ ತಾಳ್ಮೆಯಿಂದ ಇರಲಿ, ಇರ್ತಾರೆ, ಇರಬೇಕು, ಅವರಿಗೆ ಅಧಿಕಾರ ಸಿಗುತ್ತೆ ಅನ್ನುವಂಥದ್ದನ್ನು ಕೂಡ ಮಾತನಾಡಿದರು. ಹಾಗೆ ರೇಣುಕಾಚಾರ್ಯರು, ಮರಿಸ್ವಾಮಿಗಳು, ತುಮಕೂರಿನ ಶ್ರೀಗಳವರು ಅನೇಕರು ಅವರನ್ನು ಬೆಂಬಲಿಸಿ ಆಶೀರ್ವದಿಸಿ ಮಾತನಾಡಿ ಅವರು ಒಂದು ಅಧಿಕಾರ ಸಿಗಲೇಬೇಕು, ಸಿಕ್ಕೇ ಸಿಗತ್ತೆ ಅಂತ ಹೇಳಿ ಅಂತ ರಾ ಅಂಜನಾಪನವರ ಆದಿಯಾಗಿಯೂ ಕೂಡ ಹೇಳಿದಂಥದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ರುದ್ರೇಶ್ ಅವರು ಈಗ ಅವ್ರಿಗೆ ಸಹಜವಾಗಿ ಹೇಳಿದೆ, ಕೆಲವೊಬ್ಬರಿಗೆ ಅಧಿಕಾರ ಸಿಕ್ಕದ ಮೇಲೆ ಗುರುತಿಸ್ಕೊಳ್ಳೋ ಮಟ್ಟಕ್ಕೆ ಹೋಗ್ತಾರೆ. ರುದ್ರೇಶ್ಗೆ ಒಂದು ಬಾಲ್ಯದಿಂದ ಯುವಕರ ಓದಬೇಕಾದ್ರೂ ನಾಯಕತ್ವ, ಈ ನಾಯಕತ್ವದ ಗುಣ ಏನಂದರೆ ಗಾಡ್ ಗಿಫ್ಟ್ ಅಂತ ಕರೀತಾರೆ ಇದಕ್ಕೆ. ಈ ಗಿಫ್ಟ್ ವಿದ್ಯಾರ್ಥಿ ಜೀವನದಿಂದನೇ ಬಂದಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀನು ನೋಡಪ್ಪ, ಎಲ್ಲರೂ ಒಂದೊಂದು ಗುಂಡಿಗೆ ತೊಗೊಂಬಂದರೆ ನೀನು ನಿನ್ನ ಮಗುನೊಟ್ಟೆಲ್ಲೇ ಇನ್ನೊಂದು ಗುಂಡಿಗೆ ತೊಗೊಂಡು ಡಬಲ್ ಗುಂಡಿಗೆ ಆಗಿ ಬಂದಿದೀಯ. ಏನು ಬಂದ್ರೂ ಎದುರಿಸುವ ತಾಕತ್ತು ನಿಮಗೆ ಬಂದ್ಬಿಟ್ಟಿದೆ ಆಗಲೇ. ಅಧಿಕಾರ ಇಲ್ಲದೆ ಒಂದು ಜನಾನುರಾಗಿಗಳಾಗ್ಬೋದು ಮತ್ತು ಧಾರ್ಮಿಕದ ಸೇವೆ ಆಗ್ಬೋದು, ಸಾಮಾಜಿಕ ಸೇವೆ ಆಗ್ಬೋದು, ಇದರಲ್ಲಿ ನಿರಂತರವಾಗಿ ಮಾಡ್ಕೊಂಡು ಬರ್ತಾರೆ. ಇವತ್ತು ನಮ್ಮನ್ನೆಲ್ಲ ನಮ್ಮ ಮಠಗಳಿಗೆಲ್ಲರಿಗೂ ಪ್ರೀತಿಪೂರ್ವಕವಾಗಿ, ಅಂದರೆ ಬೀಗುವ ಸಂಸ್ಕೃತಿ ರುದ್ರೇಶನಲ್ಲಿಲ್ಲ, ಬಾಗುವ ಸಂಸ್ಕೃತಿ ಇರೋದ್ರಿಂದ ಎಲ್ಲ ಪೂಜ್ಯರ ಆಶೀರ್ವಾದ ಅನುಗ್ರಹ ಇದೆ. ಆದರೆ ಒಂದೇನೆಂದರೆ ಸಮಯವನ್ನು ಕಾಯಬೇಕು. ಒಂದು ಸಮಯ ಏನಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಶಾಜೀವಿ ಆಗಿರಬೇಕು ಅಂತ ಹೇಳ್ತಾ ಇರ್ತೀನಿ. ಇವತ್ತು ಹುಟ್ಟುಹಬ್ಬದಲ್ಲಿ ನಾವೆಲ್ಲ ಹರಸೋದೇನಂತಂದರೆ ಅವರಿಗೆ ಒಳ್ಳೇದಾಗಲಿ, ಒಳ್ಳೆಯವರಿಗೆ ಒಂದು ಒಳ್ಳೆ ಪದವಿ ಬಂತು ಅಂತಂದರೆ ಸೇವೆ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಆ ಸಮಯ ಕಾಯಬೇಕಾಗ್ತದೆ, ಅದಕ್ಕೆ ತಾಳ್ಮೆ ಬೇಕಾಗ್ತದೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಕಾಕಃ ಕೃಷ್ಣಃ ಪೀಕಃ ಕೃಷ್ಣ ಕೋ ಭೇದಃ ವಸಂತ ಸಮಯೇ ಪ್ರಾಪ್ತೆ ಕಾಕ ಕಾಕಃ ಪಿಕಾ ಪಿಕಃ. ಕಾಗೆನೂ ಕಪ್ಪಾಗಿದೆ, ಕೋಗಿಲೆನೂ ಕಪ್ಪಾಗಿದೆ. ಇದ್ರ ವ್ಯತ್ಯಾಸ ಏನಂತಂದ್ರೆ ಕೋ ಭೇದಃ, ವ್ಯತ್ಯಾಸ ಏನು? ವಸಂತ ಸಮಯೇ ಪ್ರಾಪ್ತೆ ಕಾಕ ಕಾಕಃ ಪಿಕಾ ಪಿಕಃ ಅಂತ ಹೇಳ್ತಾರೆ. ವಸಂತ ಸಮಯ ಬಂದಾಗ ಕೋಗಿಲೆ ಸುಂದರವಾಗಿ ಹಾಡ್ತಾ ಇದೆ, ಓ ಇದು ಕೋಗಿಲೆ ಅಂತ ಜನರಿಗೆ ಗೊತ್ತಾಗಬೇಕು. ಆ ಒಂದು ವಸಂತ ಕಾಲ ಬರೋವರೆಗೂ ರುದ್ರೇಶ್ ಅವರು ಕಾಯ್ತಾರೆ. ಒಂದು ವಸಂತ ಕಾಲ ಬಂದೇ ಬರ್ತದೆ, ಒಳ್ಳೇದಾಗೇ ಆಗ್ತದೆ ಅನ್ನೋ ಆರೈಕೆಯನ್ನು ಈ ಸಂದರ್ಭದಲ್ಲಿ ನಾನು ಅರಸಲಿಕ್ಕೆ ಬಯಸ್ತೇನೆ.
ಅವ್ರದ್ದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅವರು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಭಾಳಷ್ಟು ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ KRDL ಅಧ್ಯಕ್ಷರನ್ನು ಕೂಡ ಮಾಡಿದ್ದಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಎಲ್ಲ ಮಠಮಾನ್ಯಗಳಿಗೂ ಕೂಡ ತುಂಬ ಹಣವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಎಲ್ಲ ಪರಮ ಪೂಜ್ಯರು ಇವತ್ತು ಬಂದಿರೋದ್ರಿಂದ, ಅವತ್ತು ಸರ್ಕಾರ ಇದ್ದಾಗೂ ಕೂಡ ಯಾರೂ ಕೂಡ ಆ ಥರ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಯಾರೂ ಕೂಡ ಆ ಥರ ಹಣವನ್ನು ಸಹಾಯ ಕೊಟ್ಟಿರಲಿಲ್ಲ ಸರ್ಕಾರದಿಂದ. ಅದನ್ನು ಬಿಡುಗಡೆಯನ್ನು ಮಾಡತಕ್ಕಂಥ ನೂರಾರು ಮಠಗಳಿಗೆ ಸನ್ಮಾನ್ಯ ರುದ್ರೇಶ್ರವರು ಗುರುತಿಸಿ ಎಲ್ಲ ಮಠಮಾನ್ಯಗಳಿಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು. ಅವ್ರಿಗೆ ಅಧಿಕಾರ ಸಿಕ್ಕಿದ್ರೆ ಆ ಚಾನಲ್ ಇಲ್ಲದೇ ಇದ್ರೂ ಕೂಡ ಆ ಚಾನಲ್ನ ರೂಟ್ ಮಾಡಿ ಕೊಡತಕ್ಕಂಥ ಕೆಲಸವನ್ನು ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು. ಇವತ್ತು ವಿಶೇಷವಾಗಿ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಭಾಳಷ್ಟು ಸಂಖ್ಯೆಯಲ್ಲಿ ಬಂದು ಆಶೀರ್ವಾದ ಮಾಡ್ತಕ್ಕಂಥದ್ದು ನೋಡಿದ್ರೆ ಇವತ್ತು ಕರ್ನಾಟಕ ರಾಜ್ಯದ ರೈತ ಮೋರ್ಚಾ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಬರುವಂಥ ದಿವಸಗಳಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಶಾಸಕರಾಗಿ ಬರಲಿ ಅನ್ನತಕ್ಕಂಥ ಒಂದು ನಮ್ಮ ಆಸೆಯನ್ನು ಈ ತಮ್ಮ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನನ್ನ ಆತ್ಮೀಯ ಸಹೋದರ ರುದ್ರೇಶ್ರವರ 53ನೇ ಹುಟ್ಟುಹಬ್ಬಕ್ಕೆ ನಾಡಿನ ಅರಗರು ಚರಮೂರ್ತಿಗಳು ಬಂದು ಆಶೀರ್ವಾದ ಮಾಡಿ ಶುಭವನ್ನು ಕೋರಿ ಭವಿಷ್ಯದಲ್ಲಿ ಒಳ್ಳೆಯದಾಗಲಿ ಅಂತೇಳಿ ಪರಮ ಪೂಜ್ಯರುಗಳು ಆಶೀರ್ವಾದ ಮಾಡಿದ್ದಾರೆ. ಮತ್ತು ನಾಡಿನ ಉದ್ದಗಲಕ್ಕೆ ಅವ್ರದ್ದೇ ಆದ ರೀತಿಯ ಒಂದು ತಂಡ, ಸ್ನೇಹಿತರು, ಹಿತೈಷಿಗಳು ಬಂದು ಶುಭವನ್ನು ಕೋರಿದ್ದಾರೆ. ರುದ್ರೇಶು ನಮ್ಮ ಸಂಬಂಧ ಭಾಳ ಒಂದು ಸಹೋದರ ಸಂಬಂಧ. ವಿಶೇಷವಾಗಿ ಯಡಿಯೂರಪ್ಪನವರ ಪ್ರೀತಿಗೆ ಪಾತ್ರರಂಥವ್ರು. ಮರಿಸ್ವಾಮಿ ಗುರುಗಳು ಹೇಳಿದ ಪರಮ ಪೂಜ್ಯರು ಹೇಳ್ದಂಗೆ ಕಾಯಬೇಕು ಸಮಯ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಹೋದರ ರುದ್ರೇಶ್ಗೆ ಒಳ್ಳೆಯ ಅವಕಾಶಗಳು ಸಿಗ್ತವೆ. ಗುರುಗಳ ಆಶೀರ್ವಾದ ಇರಲಿ. ಹುಟ್ಟುಹಬ್ಬ ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಶುಭವನ್ನು ಕೋರಿದರೆ ಎಲ್ಲರ ಶುಭಾಶಯಗಳು ಮತ್ತು ಗುರುಗಳ ಆಶೀರ್ವಾದ ಅವರ ಭವಿಷ್ಯ ಉಜ್ವಲ ಆಗಲಿ ಅಂತೇಳಿ ಭಗವಂತನಲ್ಲಿ ಮತ್ತು ಗುರುಗಳಲ್ಲಿ ಪರಮ ಪೂಜೆಯಲ್ಲಿ ಭಕ್ತಿಯಿಂದ ವಿನಂತಿಸ್ತೇನೆ.
ಮೊದಲಿಗೆ ನಾರಾಧ್ಯ ಗುರುದೇವನಾಗಿರುವ ಕಾರದ ಮಹಾಶಿವಯೋಗಿಯನ್ನು ಸ್ಮರಣೆ ಮಾಡಿ ಇವತ್ತಿನ ಈ ಸುಸಂದರ್ಭದ ಶ್ರೀ ರುದ್ರೇಶ್ವರವರ ಜನ್ಮದಿನೋತ್ಸವ, ಆ ಜನ್ಮದಿನೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ, ರಾಜ್ಯದಿಂದ ಬಂದಿರತಕ್ಕಂಥ ಎಲ್ಲ ನಾಯಕರಿಗೂ ನಾನು ಗೌರವಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತೇನೆ. ರುದ್ರೇಶ್ವರವರ ಜನ್ಮದಿನೋತ್ಸವದ ಬಗ್ಗೆ ಮಾತನಾಡುವ ವಿಷಯಗಳೇನಂತಂದರೆ, ನಾಯಕ ಎಂದರೇನು ಅಂತ ಒಂದು ಮಾತಿದೆ. ನಾಯಕರು ಯಾರಾಗಬಹುದು ಅನ್ನೋದು ಗೊತ್ತಿದೆ, ಯಾರಾಗಬೇಕು ಅನ್ನೋದನ್ನು ಜನಗಳು ನಿರ್ಮಾಣ ಮಾಡ್ತಾರೆ. ಈ ಸಂಪತ್ತು ಬಂದಿರ್ತದೆ, ಒಂದಿಷ್ಟು ಜನ ಏನು ಮಾಡ್ತಾರೆ ಅಂದ್ರೆ ಆ ಸಂಪತ್ತನ್ನು ಬೇರೆ ಬೇರೆ ಥರ ಉಪಯೋಗಿಸ್ತಾರೆ. ನಾಯಕರಾದವರು ಹೇಗೆ ಆ ಸಂಪತ್ತನ್ನು ವಿನಿಯೋಗ ಮಾಡಬೇಕು ಅನ್ನೋದನ್ನು ನಾವು ಕಂಡುಕೊಳ್ಬೇಕು ಅಂತಂದರೆ ಮೊದಲಿಗೆ ರುದ್ರೇಶ್ವರವ್ರನ್ನ ನೋಡಿ ಕಂಡುಕೊಳ್ಬೇಕು. ಒಂದನೇದೇನು ಅಂತಂದರೆ, ಯಾರಾದರೂ ಹಸಿದು ಬಂದವರಿಗೆ, ಯಾರಾದರೂ ಬಾಯಾರದಂಥವರಿಗೆ, ಯಾರಾದರೂ ಆರೋಗ್ಯ ಸ್ಥಿತಿಯಲ್ಲಿ ವ್ಯತ್ಯಾಸಗೊಂಡವರಿಗೆ, ಯಾರು ತಮ್ಮ ಸಂಪತ್ತನ್ನು ದಾನ ಮಾಡ್ತಾರೋ ಅವರಿಗೆ ನಿಜವಾಗ್ಲೂ ಗುರುವಿನ ಆಶೀರ್ವಾದ ಇದ್ದೇ ಇರ್ತದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದರೆ, ನಮ್ಮ ರಾಜ್ಯ ಮೆಚ್ಚಿದಂಥ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದ ಹೆಚ್ಚಿನದಾಗಿ ಯಾರಿಗಿದೆ ಅಂತಂದರೆ ನಮ್ಮ ರುದ್ರೇಶ್ವರವರಿಗಿದೆ. ಯಾಕೆ ಅಂತಂದರೆ ಅವ್ರ ಮನಸ್ಸಲ್ಲಿ ಯಾವಾಗಲೂ ಅಂದ್ಕೊಳ್ತಿದ್ರು ಇವನೊಬ್ಬ ದೊಡ್ಡ ನಾಯಕನಾಗ್ತಾನೆ ಅಂತ ಹೇಳಿ. ಹಾಗೆ ಪರಮಪೂಜ್ಯ ಬೇಬಿ ಮಠದ ಪರಮಪೂಜ್ಯರು ಸಮೇತ ಅದೇ ಮಾತನ್ನು ಹೇಳಿದ್ದಾರೆ. ಅವರಿಗೆ ಸದಾಕಾಲ ಅವಕಾಶಗಳಿದ್ದಾವೆ, ಆ ಅವಕಾಶಗಳು ಅವರಿಗೆ ಸದಾಕಾಲ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನನ್ನ ಮಾತೇನಂತಂದರೆ, ಅವರಿಗೆ ಭಗವಂತ ಮೊದಲಿಗೆ ಆಯುಷ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡೋದ್ರ ಜೊತೆಗೆ ಅವನು ಉತ್ತಮ ನಾಯಕನನ್ನಾಗಿ ರಾಜ್ಯ ಮೆಚ್ಚುವಂಥ ಕೆಲಸ ಮಾಡಲಿ ಅಂತಕ್ಕಂಥ ಭಾವನೆಯನ್ನು ನಾ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ಸಾರಿ ಅವರಿಗೆ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಿ.
ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು, ಚಿಕ್ಕಂದಿನಿಂದ ಒಟ್ಟಿಗೆ ಓಡಾಡಿಕೊಂಡು BJPಲಿ ಕೆಲಸ ಮಾಡಿ ಬೆಳೆದಂಥವ್ರು. ನನಗಿನ್ನ ಕಿರಿಯ ಆದರೂ ನಾನು ಆತನ್ನ ಪ್ರೀತಿಯಿಂದ ನಾಯಕರೇ ನಾಯಕರೇ ಅಂತ ಕರೆಯೋದು ಅವತ್ತಿಂದನೂ. ಇವತ್ತು ಅವರ 53ನೇ ವರ್ಷದ ಬರ್ತಡೇ. 53 ವರ್ಷ ಏನು ಆಗಿಲ್ಲ ಅವ್ರಿಗೆ, ಸುಮ್ಮನೆ ಹೇಳ್ಕೊಂತವ್ರು ಅಷ್ಟೇ. 35.
ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ. ಇವತ್ತಿನವರೆಗೂ ಒಬ್ಬರು ಜನಪ್ರತಿನಿಧಿ ಆಗುವಂಥ ಅವಕಾಶ ಅವ್ರಿಗೆ ಸಿಕ್ಕಿಲ್ಲ. ಬೇಕಾದಷ್ಟು ಕೆಲಸ ಮಾಡಿದ್ದಾರೆ, ರಾಜ್ಯದುದ್ದಕ್ಕೂ ಓಡಾಡಿದ್ದಾರೆ, KRDL ಇದ್ದರು. ಇವತ್ತು ಪ್ರಸ್ತುತ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದಾರೆ. ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ, ಸ್ನೇಹಜೀವಿ, ಪರರ ಕಷ್ಟಕ್ಕೆ ಸುಖಕ್ಕೆ ಒದಗುವಂಥ ವ್ಯಕ್ತಿ. ಅದು ಅವತ್ತಿಂದನೂ, ಅವತ್ತು ಒಂದಾನೊಂದು ಕಾಲದಲ್ಲಿ ಏನೂ ಇಲ್ದಾಗೂ ಹೆಂಗಿದ್ರು ಇವತ್ತು ಹಂಗೆ ಇದ್ದಾರೆ. ಅವತ್ತು ಅವ್ರು ಮಾಡಿದ ಪುಣ್ಯ ಏನೋ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ರಾಜಕೀಯವಾಗಿ ಅವ್ರು ಇನ್ನೂ ಏನೂ ಆಗಿಲ್ಲ, ಒಂದು ಒಳ್ಳೆಯ ಸ್ಥಾನ ನಾನು ಹೇಳ್ದಂಗೆ ಜನಪ್ರತಿನಿಧಿ ಆಗುವಂಥ ಅವಕಾಶ ಸಿಕ್ಕಿಲ್ಲ. ಮುಂದೆ ಮಂಜುನಾಥ ಸ್ವಾಮಿ ಅವ್ರಿಗೆ ಒಂದು ಅವಕಾಶ ಮಾಡಿಕೊಳ್ಳಿ. ನಾವೆಲ್ಲರೂ ಯಾವತ್ತೂ ಅವ್ರ ಜೊತೆ ಇರ್ತೀವಿ. ಅವ್ರಿಗೆ ಒಳ್ಳೆ ದಿವಸ ಖಂಡಿತ ಬಂದೇ ಬರುತ್ತೆ ಅಂತ ಆಶಿಸ್ತೀನಿ. ಮತ್ತೊಮ್ಮೆ ರುದ್ರೇಶ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ತಾವು ಇದನ್ನು ಗಮನಿಸಿದ್ರಿ, ಅನೇಕರು ಬಂದು ಅಭಿನಂದಿಸ್ತಾ ಇರ್ತಕ್ಕಂಥ ಗಮನಿಸಿದ್ರಿ. ಪೌರ ಕಾರ್ಮಿಕರಿಗೆ ಕೂಡ ವಸ್ತ್ರಗಳನ್ನು ಕೊಡುವುದರ ಮೂಲಕವಾಗಿ, ಅನ್ನದಾನವನ್ನು ಮಾಡುವುದರ ಮೂಲಕವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು ಎಂ ರುದ್ರೇಶ್ರವರು. ಎಲ್ಲ ಸಂಪೂರ್ಣವಾದ ವಿವರವನ್ನು ನಿಮಗೆ ಕೊಡ್ತಾ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾನೆ. ಪ್ರತಿಯೊಬ್ಬರು ಹೇಳಿದಂಥದ್ದು ರುದ್ರೇಶು ಆಗ ಹೇಗಿದ್ದರೋ ಈಗಲೂ ಹಾಗೇ ಇದ್ದಾರೆ. ಅಂದರೆ ಅದರರ್ಥ ಆಗ ಅಂತೇಳಿದ್ರೆ ಹುಟ್ಟುತ್ತನೇ ಶ್ರೀಮಂತರು ಅಂತ ಅರ್ಥ ಅಲ್ಲ, ಹೃದಯ ಶ್ರೀಮಂತರಾಗಿದ್ದಂಥ ರುದ್ರೇಶ್ರವರು ಆಸ್ತಿಯಿಂದ, ಅಂತಸ್ತಿನಿಂದ, ಲಕ್ಷ್ಮಿಯಿಂದ ಶ್ರೀಮಂತರಾದರೂ ಕೂಡ ಹೃದಯ ಶ್ರೀಮಂತಿಕೆಯನ್ನು ಬಿಟ್ಟಿಲ್ಲ ಈ ಎಂ ರುದ್ರೇಶ್. ಎಂ ಅಂದರೆ ಮೊನೆ ರುದ್ರೇಶ್ ಅಷ್ಟೇ ಅಲ್ಲ, ಎಂ ಅಂದರೆ ಮಾನವೀಯತೆಯ ರುದ್ರೇಶ್ ಅನ್ನುವಂಥದ್ದನ್ನು ಅನೇಕರು ಅಭಿನಂದಿಸಿದ್ದಾರೆ. ಎಂ ರುದ್ರೇಶ್ರವರ ಇಡೀ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಅಧಿಕಾರ ಇಲ್ಲದೇ ಇದ್ದರೂ ಜನಸಾಗರದ ಜನನಾಯಕ ಈ ಎಂ ರುದ್ರೇಶ್ ಅನ್ನುವಂತಹ ವಿಶೇಷ ವರದಿಯನ್ನು ನಿಮ್ಮ ಗಮನಕ್ಕೆ ತರ್ತಾರೆ. ಮತ್ತು ವಿಶೇಷ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.